ಕಷ್ಟಗಳಿರೋರು ಸರ್ ಕೆಲವು ಸಚಿವರುಗಳು ಸ್ಪಂದಿಸ್ತಾ ಇಲ್ಲ ಅಂತ ನನಗೆಲ್ಲ ಸಚಿವರು ಸ್ಪಂದಿಸಿದ್ದಾರೆ ಎಲ್ಲರೂ ಸಹ ಇದ್ದಾರೆ ಶುಕ್ರವಾರ ಶುಕ್ರವಾರ ನನ್ನ ಡ್ಯೂಟಿನೇ ಅದೇ ನನ್ನ ಡ್ಯೂಟಿ ಏನಂದ್ರೆ ಸಿಎಂ ಮೀಟ್ ಮಾಡೋದು ಡೆಪಟ್ಟಿ ಸಿ ಎಂ ಮೀಟ್ ಮಾಡೋದು ಎಲ್ಲ ಸಚಿವರು ಯಾರ್ಯಾರು ಸಿಗ್ತಾರೆ ಅವತ್ತು ಮೀಟ್ ಮಾಡೋದು ಕಮಿಟಿ ಮೀಟಿಂಗ್ ವಿಧಾನಸೌಧದಲ್ಲಿ ಅಟೆಂಡ್ ಮಾಡೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಇವೆಲ್ಲ ನೋಡ್ಕೊಳ್ತೀನಿ ನನ್ನ ಕೆಲಸ ಮುಸ್ಕೊಂಡು ಸರ್ ಈ ತರ ಮೀಟಿಂಗ್ ಖಂಡಿತವಾಗ್ಲೂ ಅವಶ್ಯಕತೆ ಇದೆ ಯಾಕಿದೆ ಅಂತ ಹೇಳಿದ್ರೆ ಯಾರಿಗಾದರೂ ಒಬ್ಬರು ಸಮಸ್ಯೆ ಇದ್ದಾಗ ಹೇಳ್ಕೊಳ್ಬೋದು ಖುಷಿನೂ ಹೇಳ್ಕೊಳ್ಬೋದು ಕಷ್ಟವನ್ನು ಹೇಳ್ಕೊಬಹುದು ಎಲ್ಲವನ್ನು ಒಳ್ಳೇದು ಅವಕಾಶ ಕೋಮುಲ್ ಚುನಾವಣೆದು ಮತ್ತೆ ಡಿಸಿ ಬ್ಯಾಂಕ್ ಅಲ್ಲಿ ಕೆಲ ಶಾಸಕರು ಭಿನ್ನಾಭಿಪ್ರಾಯಗಳಿದೆ ಸರ್ಸ ಇಲ್ಲ ಅದನ್ನು ಏನು ನಿನ್ನ ಅಭಿಪ್ರಾಯ ಏನೂ ಇಲ್ಲ ನೋಡಿ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ನಮ್ಮ ಡೇ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ಕೋಮಲಲ್ಲಿ ಹೈಕಮಾಂಡ್ ಯಾರಿಗೆ ಹೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ನೀವೇನಾದರೂ ಯಾರಾಗಬೇಕು ಅಂತ ಏನು ಸೂಚನೆ ಯಾರಾಗಬೇಕು ಏನು ನಾನು ಸೂಚನೆ ಮಾಡೋದಕ್ಕೆ ನಾನೇ ನಮ್ಮದು ಒಂದು ಹೋಗಿದೆ ನಮ್ಮ ಸಂಜಿಮಲ್ ರಮೇಶ್ ನನ್ನ ಕಾನ್ಸ್ಟೆಂಟಲ್ಲಿ ಒಬ್ಬರು ಗೆದ್ದಿದ್ದಾರೆ ಇಬ್ಬರು ಸೋತಿದ್ದೀವಿ ನಾವು ಆ ಒಂದೊಂದು ಡಿಸ್ಟಿಕ್ ಮಿನಿಸ್ಟರ್ ಯಾರಿಗೆ ಹೇಳ್ತಾರೆ ಅವ್ರಿಗೆ ಆಸ್ತಿ ಅಲ್ಲ ಪರಿಷ್ಠರಿಗೆ ಅವಕಾಶ ಈ ಸಲ ಎಲ್ಲ ಒತ್ತಾಯ ಮಾಡ್ತಿದ್ದಾರೆ ಸರ್ ಅವರೇ ಬೊಮ್ಮೆಲೆಗರೆಲ್ಲ ಕೆಲವರು ಒತ್ತಾಯ ಮಾಡ್ತಿದ್ದಾರೆ ಎಸ್ ಎನ್ ನಾರಾಯಣ ಸ್ವಾಮಿ ಕೊಡಬೇಕು ಅಂತ ಯಾರು ಬೇಕು ಅವ್ರು ಕೇಳ್ಕೊಬೋದು ಕೇಳೋದ್ರಲ್ಲಿ ಯಾವುದು ತಪ್ಪ ಅಲ್ಲ ನನಗೂ ಕೊಡಿ ಅಂತ ಕೇಳ್ಬೋದು ನಿಮಗೂ ಕೊಡಿ ನಾನು ಕೇಳ್ತೀನಪ್ಪ ನನ್ನ ನಾಮನೆ ಕೊಡಿ ಕೆ ಎಮ್ ಎಫ್ ಅಂತ ಕೇಳ್ತೀನಪ್ಪ ನಾನು ಕೂಡ ಅವ್ರವ್ರ ಹಕ್ಕು ಕೇಳ್ಬೋದು ತೀರ್ಮಾನ ಮಾಡೋದು ಕೆಲವು ದಿನಗಳಿಂದ ತಾವು ನಾವು ಎಲ್ಲೂ ಕೂಡ ಶಾಸಕರು ಯಾರು ಆಗಿಲ್ಲ ನಾನು ಕಷ್ಟ ಆಗಿರೋದು ನನಗೂ ಕೊಡಬೇಕು ಅಂತ ಒಂದು ಆ ಸಂದರ್ಭ ಬಂದಾಗ ಕೇಳ್ತೀನಿ ಅಲ್ಲ ಕೇಳಿದ್ರಿ ನೀವು ಸಂದರ್ಭ ಬಂದಾಗ ನಾನು ಹೇಳಿದ್ರು ನಮ್ಮ ಸಮುದಾಯದಲ್ಲಿ ಇಡೀ ಭಾರತ ದೇಶದಲ್ಲೇ ನಾನು ಒಬ್ಬನೇ ಆಗಿರೋದು ಇದುವರೆಗೂ ಯಾರು ಆಗೋ ಇಲ್ಲ ನಾನೇ ಫಸ್ಟು ನಾನೇ ಸೆಕೆಂಡು ಎಲ್ಲ ನಾನೇ ಆಗಿರೋದು ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅನ್ನೋದು ಇದೆ ಅದು ಆ ವಿಚಾರ ಆದ್ರೆ ಏನೋ ಅದು ಮಾತಾಡೋದು ಆ ಸಬ್ಜೆಕ್ಟ್ ಸಂದರ್ಭ ಬಂದಾಗ ಮಾತಾಡ್ತೀವಿ ಯಾವ ಯಾವಾಗ ಸುಮ್ಮನೆ ಹೋಗ್ಬಿಟ್ಟು ಏನೇನೋ ಮಾತಾಡೋದು ಕೆರೆನಲ್ಲಿ ಈಜೋಡಕ್ಕೆ ಹೋಗ್ಬಿಟ್ಟು ಬಾವಿನಲ್ಲಿ ದುಂಬ್ತೀನಿ ಅಂದ್ರೆ ಆಗೋದಿಲ್ಲ ಅಂದೆ ಯಾವಾಗ ನಾವು ಕೆರೆನಲ್ಲಿ ಬಲೆ ಹಾಕ್ತಿವಿ ಅವಾಗೇ ಮೀನು ಎತ್ಕೊಂಡ್ಬರ್ಬೇಕು ಆಗುವಾಗ ನೋಡಾಡ್ತೀವಿ ಸೀನಿಯಾರಿಟಿ ಪ್ರಕಾರ ಮಾಡ್ತಾ ಸರ್ ಇವತ್ತು ಮೀಟಿಂಗ್ ಸರ್ ಯಾಕಂದ್ರೆ ಕೆಲವಾಸಿಗೆ ಬೇರೆ ದಿನ ಹೇಳಿದ್ದಾರೆ ನಾಳೆ ಅಂದ್ರೆ ಟೈಮಿಂಗ್ ಸಜೆಸ್ಟ್ ಆಗ್ಬೇಕಲ್ಲ ಒಂದು ದಿವ್ಸಕ್ಕೆ ಇಷ್ಟೇ ಜನ ಶಾಸಕ ಟೈಮಿಂಗ್ ಟೈಮಿಂಗ್ಸ್ಜೆಸ್ಟ್